Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಿದ್ದೀನಿ. ನಾನಂತೂ ತುಂಬ ಟಯರ್ಡ್ ಆಗಿದ್ದೆ. ಇದು ಟ್ಯೂಸ್ಡೇ ವ್ಲಾಗ್. ನಾನು ಊರಿಗೆ ಬರ್ತಾ ಇದ್ದೀನಿ. ವೆಡ್ನೆಸ್ಡೇ ಗೃಹ ಪ್ರವೇಶ ಇದೆ. ಇದು ನೋಡಿ, ಈ ವೀಕ್ ಫುಲ್ ಹಾಲಿಡೇಸ್ ಬಂದಿರೋದ್ರಿಂದ ಫುಲ್ ರಶ್ ಇತ್ತು ಬಸ್ಸು. ಒಂದು ಫೈವ್ ಮಿನಿಟ್ಸ್ ನಾನು ಇಳಿಯುವ ಮುಂಚೆ ಖಾಲಿ ಆಯಿತು ಬಸ್ಸು. ಅದಕ್ಕೆ ಈ ಕ್ಲಿಪ್ಪಿಂಗ್ನ ಊರು ಬಂತನ್ನೋ ಖುಷಿಗೆ ತಕ್ಕೊಂಡಿದ್ದೀನಿ. ಇನ್ನು ನೋಡಿ, ಇದು ವೆಡ್ನೆಸ್ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಗೃಹ ಪ್ರವೇಶಕ್ಕೆ ಹೋಗೋದಕ್ಕೆ ಹೊರಡ್ತಾ ಇದ್ದೀನಿ. ಅಲ್ಲಿ ನಮ್ಮ ಮನೇಲೆಲ್ಲರೂ ಹೋಗಿದ್ದಾರೆ, ನನಗೆ ತುಂಬ ಲೇಟ್ ಆಯಿತು. ನಾನು ಸ್ವಲ್ಪ ಟೌನ್ಗೆ ಹೋಗಿ ಗಿಫ್ಟೆಲ್ಲ ತೊಗೊಂಡು ಬಂದು ರೆಡಿಯಾಗೋಷ್ಟರಲ್ಲಿ ಲೇಟ್ ಆಯಿತು. ಎಲ್ಲರೂ ಹೋಗಿದ್ದಾರೆ, ವಾಕಬಲ್ಲೇ ನಾನು ಹೋಗ್ತಾ ಇದ್ದೀನಿ. ಇಲ್ಲಿ ನಮ್ಮ ಅತ್ತೆಯವರೆಲ್ಲ ರವೆ ಸಜ್ಜಿಗೆ ರೆಡಿ ಮಾಡ್ತಿದ್ದಾರೆ. ಮೇಯ್ನ್ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಅದೇ ಅಲ್ವಾ. ನೋಡಿ, ಬೆಳಗ್ಗೆನೇ ಹಾಲು ಉಕ್ಸಿದ್ದಾರೆ, ಎಲ್ಲನ ರೆಡಿ ಆಗಿದೆ. ಇನ್ನು ಸತ್ಯನಾರಾಯಣ ಸ್ವಾಮಿ ಪೂಜೆನೂ ಆಗ್ತಾಯಿದೆ. ನನ್ನ ಪೂಜೆ ಆಗ್ತಾಯಿತ್ತು, ಅವಾಗ ಬಂದೆ. ಕ್ಲಿಪ್ಪಿಂಗ್ಸ್ ಏನೂ ತೊಗೊಳ್ಳಿಲ್ಲ. ಇದು ನೋಡಿ ಆಮೇಲೆ ತೆಗ್ದಿದ್ದೀನಿ. ತುಂಬಾ ಚೆನ್ನಾಗಿ ಮಾಡಿದರು. ಡೆಕೋರೇಷನ್ ಆಗಿರ್ಬೋದು, ಪೂಜೆ ಆಗಿರ್ಬೋದು, ತುಂಬಾ ಚೆನ್ನಾಗೈತೆ ಎಲ್ಲನೂ. ಪೂಜೆ ಆದಮೇಲೆ ಇದು ಆರತಿ ಮಾಡ್ತಿದ್ದಾರೆ. ಐದು ಜನ ಮುತ್ತೈದೆಯರೆಲ್ಲ ಸತ್ಯನಾರಾಯಣ ಸ್ವಾಮಿ ಸ್ತೋತ್ರ ಹೇಳ್ತಾ ಆರತಿ ಮಾಡ್ತಾ ಇದ್ದಾರೆ.
ಹ್ಞೂ, ಚೆನ್ನಾಗಿದೆ.
ನಾನು ಪೂಜೆ ಎಲ್ಲ ಮುಗಿಸ್ಕೊಂಡು ಅವ್ರಿಗೆ ವಿಶ್ ಮಾಡಿ ಗಿಫ್ಟ್ ಕೊಟ್ಟು ಫೋಟೋ ಹಿಡಿಸ್ಕೊಂಡಿದ್ದಾಯಿತು. ಹಾಗೆ ಸ್ವಲ್ಪ ಹೊತ್ತು ಕುತ್ಕೊಂಡು ಎಲ್ಲರೂ ಮಾತಾಡಿಕೊಂಡು, ನಮ್ಮತ್ತೆ ಮತ್ತು ನಮ್ಮಮ್ಮ, ನಮ್ಮಣ್ಣನ ಮಗ, ಅಲ್ಲಿ ಊರಿನವ್ರು ಇನ್ನೊಬ್ಬರು ಹಿಂದ್ಗಡೆ ಇರೋರು, ಎಲ್ಲರೂ ಕುತ್ಕೊಂಡು ಹಾಗೆ ಮಾತಾಡ್ತಾ ಇದ್ವಿ. ಇವರೇ ನಮ್ಮಕ್ಕ, ಇವರೇ ಈ ಮನೆ ಓನರ್. ಮತ್ತು ನೋಡಿ, ನಾವು ಊಟ ಮುಗಿಸ್ಕೊಂಡು ಎಲ್ಲರೂ ಹಾಗೆ ಕೂತಿದ್ವಿ. ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂದರೆ, ನನ್ನ ಬೆಸ್ಟ್ ಫ್ರೆಂಡನ್ನ ಮೀಟ್ ಆದೆ. ನನ್ನ ಕ್ಲಾಸ್ಮೇಟ್ ಇವಳು. ಆಲ್ಮೋಸ್ಟ್ ಟೆನ್ ಇಯರ್ಸ್ ಆದಮೇಲೆ ಮೀಟ್ ಆಗ್ತಾ ಇರೋದು. ತುಂಬಾ ಖುಷಿ ಆಯಿತು. ಮತ್ತು ಆ ಚೈಲ್ಡ್ಹುಡ್ ಡೇಸ್ ಎಲ್ಲ ತುಂಬಾ ಚೆನ್ನಾಗಿತ್ತಂತೆ ಎಲ್ಲ ನೆನಪಿಸ್ಕೊಂಡು ಮಾತಾಡ್ಕೊಂಡು ಕೂತಿದ್ವಿ. ಮತ್ತು ಆ ಡೇಸ್ ಮತ್ತೆ ಬರಲ್ಲ, ಅಷ್ಟು ಚೆನ್ನಾಗಿತ್ತು. ಹೊರಗಡೆ ಎಲ್ಲರೂ ಕೂತ್ಕೊಂಡು ಐಸ್ ಕ್ರೀಮ್ ತಿಂತಾ ಇದ್ದೀವಿ. ನೋಡಿ, ಹೊರಗಡೆ ಇದ್ದ ಮನೆ ಈ ಥರ ಕಾಣಿಸ್ತಿದೆ. ತುಂಬಾ ಚೆನ್ನಾಗಿದೆ ಮನೆ. ಪೂಜೆ ಆಗಿರ್ಬೋದು, ಊಟ ಎಲ್ಲನೂ ಚೆನ್ನಾಗಿತ್ತು. ಟೋಟಲಿ ಗೃಹ ಪ್ರವೇಶ ಅಂತೂ ತುಂಬಾ ಚೆನ್ನಾಗಾಯಿತು.
ಇವರು ನನಗೆ ಅತ್ತಿಗೆ ಆಗಬೇಕು, ಕಸಿನ್ ಬ್ರದರ್ ಅವ್ರ ವೈಫು. ಬಟ್ ನಾನು ಸ್ವಂತ ಅಣ್ಣನ ಥರನೇ ಭಾವಿಸ್ತೀನಿ. ಮತ್ತು ಇವ್ರು ನನಗೆ ಫ್ರೆಂಡು, ನಮ್ಮ ದೊಡ್ಡಮ್ಮರ ಊರೇ ಇವರು, ನಂಗೆ ಮುಂಚೆನೇ ಗೊತ್ತು. ಮತ್ತು ನಮ್ಮಣ್ಣ ನಮ್ಮ ಮನೆಯವರು ಚೈಲ್ಡ್ಹುಡ್ ಫ್ರೆಂಡ್ಸ್, ಅವ್ರ ಕ್ಲಾಸ್ಮೇಟ್ಸು. ಇನ್ನು ಹೊರಡೋಣ ಅಂತ ಅಕ್ಕಂಗೆ ಹೇಳೋಣ ಅಂತ ಬಂದೆ. ಮತ್ತು ಅಮ್ಮ ಅವರೆಲ್ಲ ಅಡಿಕೆ ಎಲ್ಲ ಹಾಕಂತ ಕೂತಿದ್ರು. ನಾವು ಅಷ್ಟರಲ್ಲೆಲ್ಲ ಕೆಲವೊಂದು ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡ್ವಿ.
ಹಾಯ್ ಮಾಡ್ರಿ. ಹಾಯ್.
ಹ್ಞೂ
ಏ ಅನ್ಸ್ನ್ಯಾ, ಅದನ್ನ ಡ್ರೆಸ್ ತಕೊಂಡು ಹೋಗ್ತೀನಮ್ಮ.
ನಮ್ಮತ್ತೆ ಮನೆಗೆ ಬನ್ನಿ ಅಂತ ಹೇಳ್ಬಿಟ್ಟು ಅವ್ರು ಹೋಗಿದ್ರು ಆಲ್ರೆಡಿ ಮುಂಚೆನೇ. ನಾವು ಹೋಗೋಣ ಅಂತ ಹೊರಟ್ವಿ. ಮತ್ತೆ ಕಾಲ್ ಮಾಡಿದರು. ಅಷ್ಟರಲ್ಲಿ ನಮ್ಮ ಅಣ್ಣನ ಮಗ ಇನ್ನೊಂದು ಸರಿ ವೀಡಿಯೋ ಮಾಡ್ಕೊಬರ್ತೀನಿ ಅಂತ ಹೋಗ್ಬಿಟ್ಟು ಎಲ್ಲ ಈ ಥರ ವೀಡಿಯೋ ಮಾಡ್ತಾ ಇದ್ದಾನೆ. ಇದು ಪೂಜೆಗೆ ಇಟ್ಟಿರೋದು ಹಾಲು. ಮತ್ತು ಎದುರುಗಡೆ ದೇವ್ರ ಮನೆ ಇದೆ. ರೈಟ್ ಸೈಡ್ ಒಂದು, ಲೆಫ್ಟ್ ಸೈಡ್ ಒಂದು, ಎರಡು ಬೆಡ್ರೂಮ್ ಇದೆ. ಅದರ ಸೆಂಟ್ರಿನಲ್ಲಿ ದೇವ್ರ ಮನೆ ಇದೆ. ಮತ್ತು ಈ ಕಡೆ ಅಡುಗೆ ಮನೆ ಇದೆ, ಆವಾಗಲೇ ತೋರಿಸಿದ್ನಲ್ಲ ಅದು. ಇದು ಪೂಜೆ ಇಟ್ಟಿರೋದು ಹಾಲು. ನಮ್ಮ ಅತ್ತೆ ಮನೆಗೆ ಬಂದ್ವಿ. ಅಲ್ಲಿ ಎದುರುಗಡೆ ಕೂತಿದ್ದಾರಲ್ಲ ಅವರೇ ನಮ್ಮ ಮಾಮ, ನಮ್ಮಮ್ಮ ಅವ್ರ ತಮ್ಮ. ಹಾಗೆ ನಮ್ಮಪ್ಪ ಅಮ್ಮ ಎಲ್ಲರೂ ಬಂದಿದ್ದರು. ಎಲ್ಲರೂ ಸ್ವಲ್ಪ ಹೊತ್ತು ಹಾಗೆ ಕೂತ್ಕೊಂಡು ಟೀ ಕುಡ್ಕೊಂಡು, ಅವ್ರಿನ್ನ ಮನೇಲಿ ಕೆಲಸ ಇದೆ ಅಂತ ನಮ್ಮ ಅಣ್ಣನ ಮಗ, ಅಮ್ಮ, ಅಪ್ಪ ಎಲ್ಲರೂ ಹೋದರು. ನೀವು ಸಂಜೆ ಆರಾಮಾಗಿ ಬನ್ನಿ ಅಂತ ಹೇಳ್ಬಿಟ್ಟು ಹೋದರು. ಇನ್ನು ಸ್ವಲ್ಪ ಹೊತ್ತಾದಮೇಲೆ ನನ್ನ ಮಗ ಮಲ್ಕೊಂಡ. ಇನ್ನು ನಮ್ಮ ನನ್ನ ಸೊಸೆ ಅಂತೂ ಫೋನ್ ನೋಡ್ತಿದ್ದಾಳೆ, ಯಾಕಂದರೆ ಬೆಂಗಳೂರಲ್ಲಿ ಕೊಡಲ್ಲ ಅವ್ರ ಅಮ್ಮವರು. ಇಲ್ಲಿ ಬಂದಾಗ ಯಾವಾಗಾದರೂ ಒಂದು ಐದು ಹತ್ತು ನಿಮಿಷ ಇಟ್ಕೊಂಡು ಬಿಡ್ತಾರೆ ಕೂತ್ಕೊಂಡು. ಇನ್ನು ನಮ್ಮ ಅತ್ತೆ ನಾನು ಹಾಗೆ ಮಾತಾಡ್ತಾ ಕೂತ್ಕೊಂಡಿದ್ವಿ. ತುಂಬ ದಿನಕ್ಕೊಂದ್ಸರಿ ಅಲ್ವಾ ಸಿಗೋದು. ಮತ್ತು ಸಾಯಂಕಾಲ ಸ್ವಲ್ಪ ಕರಿಬೇವು ಮತ್ತು ಮಾವಿನ ಹಣ್ಣು, ಪಪ್ಪಾಯ ಎಲ್ಲ ಇತ್ತು, ಅದನ್ನೆಲ್ಲ ಬಿಡಿಸ್ಕೊಂಡ್ವಿ. ಇಲ್ಲೇ ನೋಡಿ ಇವರು ಅಡಿಕೆ ಎಲ್ಲ ಬೇಯಿಸೋದು. ಅಡಿಕೆ ವ್ಯಾಪಾರ ಮತ್ತು ಹುಣ್ಸೆಹಣ್ಣು ವ್ಯಾಪಾರ ಎಲ್ಲ ಮಾಡ್ತಾರೆ. ಇವರಿಗೆ ತುಂಬಾ ಜಾಗ ಬೇಕಾಗುತ್ತೆ, ಇಲ್ಲೆಲ್ಲ ಮಾಡ್ಕೊತಾರೆ. ನೋಡಿ ಎಷ್ಟು ಜಾಗ ಇದೆ.
ಹಾ ಹಾ ಸರಿ ಹೇಳ. ಯಾಕೆ? ಹ್ಮ್. ಹಾ ಹಾ, ಆಯ್ತು ಹೇಳ. ಸರಿ ಹೇಳ. ಹೇಳ್ಬೇಕು. ನಾನು ಅದಕ್ಕೆ ಹೋಗೋಣ ಅಂತ ಹೇಳಿದ್ದೀನಿ, ಮಳೆ ಬಂತಲ್ಲ.
ಮಳೆ ಸ್ಟಾರ್ಟ್ ಆಗಿದೆ ನೋಡಿ. ಮಳೆ ಸ್ಟಾರ್ಟಾಗಿ ಒನ್ ಅವರ್ ಆಯಿತು. ಚೆನ್ನಾಗಿ ಮಳೆ ಬಂತು. ಮತ್ತು ನಮ್ಮ ಅತ್ತೆ ಏನಾದರೂ ಮಾಡ್ತೀನಂದರು. ನಾನು ಏನು ಬೇಡ, ನುಗ್ಗೆ ಸೊಪ್ಪು ಬಿಡಿಸಿಟ್ಟಿದ್ವಲ್ಲ ಅದನ್ನು ಮಾಡಿ ಸಾಕು ಅಂತ ಹೇಳಿದೆ. ಬಿಸಿ ಬಿಸಿ ಮುದ್ದೆ ಸಾಂಬಾರಂತೂ ತುಂಬ ಚೆನ್ನಾಗಿತ್ತು. ಎಲ್ಲರೂ ಊಟ ಮಾಡಿದ್ವಿ. ಅದು ಹೊರ್ಗಡೆನೂ ಕೂತ್ಕೊಂಡು ಊಟ ಮಾಡಿದ್ವಿ. ತುಂಬಾ ಚೆನ್ನಾಗಿತ್ತು ಆ ಕ್ಲೈಮೇಟ್ಗೂ ಅದಕ್ಕೂ. ಇದೆ ನೋಡಿ ನಮ್ಮ ಅವ್ರ ಮನೆ. ಮತ್ತು ನೋಡಿ ಪಪ್ಪಾಯ ಇವೆಲ್ಲ ಮ್ಯಾಂಗೋ, ಕರಿಬೇವು ಸೊಪ್ಪು ಎಲ್ಲನ ತಗೊಂಡೋಗ್ರಿ ಅಂತ ಇಟ್ಟು ಎತ್ತಿಟ್ಟಿದ್ದಾರೆ. ಇನ್ನು ಅಪ್ಪನೂ ಬಂದರು, ಹೊರಟ್ವಿ.
ಬಾಯ್ ಹೇಳು. ದೊಡ್ಡಮ್ಮಗೆ ಬಾಯ್ ಹೇಳು.
ಅಮ್ಮ ಅವ್ರ ಮನೆ ಹತ್ರ ಬಂದ್ವಿ. ನೋಡಿ, ನಮ್ಮ ಅಣ್ಣನ ಮಗ ಏನು ಮಾಡ್ತಿದ್ದಾನೆ ಅಂತ ತೋರಿಸ್ತೀನಿ. ಹಂಚಲ್ಲಿ ಎರಡು ಮೊಟ್ಟೆ ಹಾಕ್ಬಿಟ್ಟು ಅದರಲ್ಲಿ ಏನೂ ಹಾಕಿಲ್ಲ, ಉಪ್ಪು ಹಾಕಿಲ್ಲ, ಏನೂ ಹಾಕಿಲ್ಲ, ಆಮ್ಲೆಟ್ ಮಾಡ್ಕೊಂಡಿದ್ದಾನೆ. ನಾನೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಯಾವ ಥರ ಬಂದಿದೆ ಅಂತ ನೋಡಿ. ಬಟ್ ಆದರೂ ಚೆನ್ನಾಗಿದೆ ಅಂತ ತಿಂತಿದ್ದಾನೆ, ಯಾಕಂದರೆ ಅವ್ನು ಮಾಡಿರೋದಲ್ವ, ಅದಕ್ಕೆ. ಈ ಥರ ಇಬ್ಬರು ತಿಂತಾ ಕೂತ್ಕೊಂಡಿದ್ರು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ bye bye. Thank you for watching.